Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಂದಿದ್ದೀರಿ ಅಂತ ಅನ್ಕೊತ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಾರ. ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಹನುಮಾನ್ ಜಯಂತಿ, ಹಾಗೆ ಇವತ್ತು ಹುಣ್ಣಿಮೆ ಕೂಡ. ಇವತ್ತು ನಮ್ಮ ಒಂದು ಮನೆಯಲ್ಲಿ ಹೇಗೆ ಹುಣ್ಣಿಮೆ ಆಚರಣೆ ಮಾಡ್ತಾರೆ. ಇವನ್ ಕಣ್ಣು ನೋಡ್ರಿ ಹಂಗಾಗ್ಯಾವಂತ, ಫುಲ್ ಉಬ್ಕೊಂಡು. ರಾತ್ರಿ ಮಲ್ಕೊಂಡಿದ್ದ ಹಿಂಗೆ ಭಾಳ ಹಂಗಾತ್ ಮಲ್ಕೋತಾನಂತಲ್ಲ, ಹಂಗೆ ಮಲ್ಕೊಂಡ್ರೆ ಹಂಗೆ ಆಗ್ತಾವಂತಲ್ಲ, ಹಂಗಾಗ್ಯಾವ. ಕಣ್ಣೆಲ್ಲ ಫುಲ್ ಊದ್ಕೊಂಡವ. ಬೆಳಗ್ಗೆ ಅಂತೂ ನೋಡೋಕ್ಕಾಗ್ಲತ್ತಿದ್ದಿಲ್ಲ, ಅಷ್ಟೊಂದು ಊದ್ಕೊಂಡ್ಬಿಟ್ಟಿವು. ಈಗ ಒಂದು ಸ್ವಲ್ಪ ಇದು ಆಗ್ಯಾವ. ಇವನು ಅಂತ ಅಳ್ತಿದ್ದ. ಏನಾಗ್ಯಾವ ನಿನ್ನ ಕಣ್ಣಿಗೆ? ಉಬ್ಬ್ಯಾವ. ಫುಲ್ ಎಲ್ಲ ಕ್ಯಾಮ್ರಾಗೆ ನೋಡ್ಲತ್ತನವ, ನನ್ನ ಕಣ್ಣು ಯಾಕೆ ಹಿಂಗಾಗ್ಯಾವ, ಏನಾಗ್ಯಾವ ನನ್ನ ಕಣ್ಣಿಗೆ ಅಂತ. ಹಾಯ್ ಮಾಡಿ, ಹಾಯ್ ಫ್ರೆಂಡ್ಸ್. ಚಂದ ಚಂದ ಶಿಸ್ತಾಗಿ ಮಾಡ್ಬೇಕು, ಚಂದ ಚಂದ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಹೋಗಿ ಹುಚ್ಚತ್ತಾರೆ.
ಇವತ್ತು ನೋಡ್ರಿ, ಹುಣ್ಣಿ ಇದ್ದಿನ ಕಡೆಂದು ಎಲ್ಲ ದೇವ್ರುಗಳ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡ್ಲತ್ತಿದ. ಯಾಕಂದರೆ ಹುಣ್ಣಿ ದಿನ ವಿಶೇಷವಾದ ದಿನ, ವಿಶೇಷವಾದ ವಾರ ಇರ್ತದ. ಅದ್ರ ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಲತ್ತಿದ. ಅದಾದ್ಮೇಲೆ ನಮ್ಮ ಆಯಿ ಇಲ್ಲೆಲ್ಲ ನಾನು ಹೇಳಿದ್ನಲ್ಲ ಮೊದಲೇ, ಹುಣ್ಣಿ ಇರೋದ್ರಿಂದ ಇವತ್ತು ನಮ್ಮ ಹಳ್ಳಿಯಲ್ಲಿ ಅಡಿಗೆ ತುಂಬ್ತಾರಂದ್ರೆ ಬೇರೆಯವರು ಅಂದರೆ ಒಗ್ಗೇನವ್ರು ಅಂತ ಕರೀತಾರೆ.
ಬರ್ತಾವ ಬರಲ್ಲ. ಆ ಶಾಂಪು ಸತ್ತನ ಬರ್ತಾವ ಬರಲ್ಲ. ಜಾತ್ರೆಗೆ ಒಯ್ದು ಕೊಟ್ಟರಲ್ಲ ಮಲ್ಲ.
ನೀ ಒಳ್ಳತ್ತಾರ ನೋಡಲ್ಲ ಯಾರ ಅಲ್ಲಿ ಒಳ್ಳತ್ತಾರ ನೋಡು.
ಆ ಒಂದು ಒಗ್ಗೇನವ್ರಿಗೆ ಕರ್ಕೊಂಬಂದು ಅಡ್ಗೆ ಅಂತ ತುಂಬ್ತಾರೆ. ಯಾವ ರೀತಿ ಏನು ಅಂತ ನಾನು ನಿಮ್ಮ ಮುಂದೆ ತೋರಿಸ್ತಾ.
ಓರಿ ಹೊಂಟಾರ
ಆಕಿಗೆ ನಮ್ಮ ಅಜ್ಜಿ ಏನು ಮಾಡ್ಲತ್ತಾಳ, ಆಕೆಗೆ ಅಲ್ಲಿ ಬಾಜು ಮನ್ಯಾಗ ಬಂದಾರಂತ, ಅದ್ರ ಕಡೆಂದು ಆಕೆಗೆ ಕರಿಲಕ್ಕ ಹೋಗ್ಲತ್ತಾಳ್ರಿ, ನಮ್ಮ ಮನೆಗೆ ಭೀ ಬರ್ರಿ ಅಂತ.
ಕಲ್ಪನಕ್ಕ ಕರ್ಕೊಂಡು ಹೊಂಟಾರಂತ ನೋಡು, ಕರ್ಕೊಂಬ.
ಸೊ ಅಲ್ಲಿ ಕರಿಲಕ್ಕ ಹೋದಾದ್ಮೇಲೆ ನಾ ಇಲ್ಲಿ ದೇವ್ರಿಗೆ ನೈವೇದ್ಯ ಅಂದ್ರೆ ನೈವೇದ್ಯ ತಗೊಂಡು ಹೋಗ್ಲತ್ತಿದೆ. ಇವತ್ತು ಹುಣ್ಣಿ ಇರೋದ್ರಿಂದ ಅಡ್ಗೆ ತುಂಬೋದ್ರಿಂದ ಜೋಳದ ಕಡುಬು ಮತ್ತು ಸಪ್ಪನ್ ಬ್ಯಾಳೆ ಅನ್ನ ದೇವ್ರಿಗೆ ನೈವೇದ್ಯ ಅಂತ ಕೊಡ್ತಾರೆ. ಅದು ಫಸ್ಟ್ ಅನ್ನ ಇಟ್ಕೊಂಡು ಗ್ಯಾಸ್ ಮೇಲೆ ಬಿಸಿ ಅನ್ನನೇ ಮಾಡಿದ್ದ ಹಂಗೆ ತಗೊಂಡು ಹೋಗ್ಲತ್ತಿದ. ಜೋಳದ ಕಡುಬು ಕೆಲವೊಬ್ರಿಗೆ ಗೊತ್ತಿರ್ತದೆ, ಕೆಲವೊಬ್ರಿಗೆ ಈ ಕಡೆನವ್ರಿಗೆ ಗೊತ್ತಿರ್ತದೆ, ಬಟ್ ಆ ಕಡೆನವ್ರಿಗೆಲ್ಲ ಗೊತ್ತಿರಲ್ಲ. ಭಾಳ ಸಿಂಪಲ್ ಮತ್ತು ಭಾಳ ಟೇಸ್ಟಿ ಇರ್ತಾವೆ, ನೀವು ರುಚಿಯಾಗಿರ್ತಾವೆ ಊಟ ಮಾಡ್ಲಕ್ಕೂ. ಅದಾದ್ಮೇಲೆ ದೇವರಿಗೆಲ್ಲ ಪೂಜೆ ಮಾಡಿ ನೈವೇದ್ಯ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದ್ದಾಯಿತು. ಮತ್ತು ಇಲ್ಲಿ ಇನ್ನೊಬ್ಬರು ಬರ್ತೀನಿ ಅಂತ ಹೇಳಿದ್ರಲ್ಲ, ಅವರಿಗೆ ಬತ್ತಿ ಎಲ್ಲ ತಂದು ಹಚ್ಲತ್ತಿದ್ದೆ. ಅದಕ್ಕೂ ಆರತಿಗೂ ರೆಡಿ ಮಾಡ್ಕೊಲತ್ತಿದ. ರೆಡಿ ಆದಮೇಲೆ ಎಲ್ಲ ಪೂಜೆ ಆದಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿ ಇಲ್ಲಿ ಗಂಟೆ ಬಾರಿಸ್ಲತ್ತೀನಿ ರೀ.
ಅದಾದ್ಮೇಲೆ ಅವ್ರು ಬಂದರು ರೀ, ಹೋಗಿ ನಮ್ಮ ಅಜ್ಜಿ ಕರ್ಕೊಂಬಂದಳು. ಅದಕ್ಕೆ ಕರ್ಕೊಂಬಂದಾದ್ಮೇಲೆ ಅವರಿಗೆಲ್ಲ ಇದು ರೆಡಿ ಮಾಡ್ಕೋಬೇಕಲ್ಲ, ಎಣ್ಣೆ ಆಗಿರ್ಬೋದು, ಆಮೇಲೆ ಕುಂಕುಮ, ಅರ್ಶಿಣ, ಉದ್ದಿನ ಕಡ್ಡಿ, ಆಮೇಲೆ ಅವ್ರಿಗೆ ಕುಡ್ಲಕ್ಕ ನೆವ್ದಿ, ಆಮೇಲೆ ಫುಲ್ ಎಲ್ಲನೂ ರೆಡಿ ಮಾಡ್ಕೊಲತ್ತಿದ್ದ. ಹಾಗೆ ಅವ್ರ ಅಡ್ಗೆ ತುಂಬೋದೊಂದು ದೀಪ ಅಂತ ಇರ್ತದೆ ರೀ, ಅದು ಅದ್ರದ್ದು ಆ ಒಂದು ದೀಪ ತಂದು ನಮ್ಮ ಮನೆಯಲ್ಲಿ ಇಟ್ಟು ಆ ದೀಪಕ್ಕೆ ಫುಲ್ ಎರಡು ಬತ್ತಿ ಹಾಕಿ ಫುಲ್ ಎಣ್ಣೆ ಎಲ್ಲ ಹಾಕಿ ದೀಪ ಹಚ್ತಾರೆ ರೀ.
ಬತ್ತಿ ಹಾಕದೆ ಇಲ್ಲ.
ಅಲ್ಲಿ ತಂದು ಎಲ್ಲರ ಮನ್ಯಾಗೂ ಹೀಗೆ ಮಾಡ್ತಾರೆ ರೀ ಈ ಕಡೆ ಇವತ್ತಿನ ದಿನ.
ಹೇಳ್ತಾನ ಯಾಕೆ ಸುತ್ತ.
ಆದ್ದರಿಂದ ನಾನು ಏನು ಮಾಡ್ಲತ್ತಿದ, ಎಣ್ಣೆ ಹಾಕಿ
ಅವ್ರ ಹೋಗಿ ಕುಂತಾರತ್ರಿ ನಮ್ಮ ಮನ್ಯಾಗ.
ಡಬ್ಬ ಮ್ಯಾಚ್ ಬಾಕ್ಸ್ ತರ್ಲಕ್ಕೆ ಹೋಗಿದ್ದ.
ಇಲ್ಲ, ಒಂದ್ ಹೋಗ್ ಕುಂತಿ ಮತ್ ಮನಿಗ್ ಬಂದಾರತ್ತ. ಮತ್ ಬಂದಿತ್ತು ಇಲ್ಲಿ ಕುಂತಾರೆ ತಂಗಿ ಕಟ್ಟಿ ಬಲಿ ಅನ್ನತ್ತರು. ನಾನು ಈಗೇನ್ ಹೇಳಿ, ನಾನು ತುಂಬ್ಕೊಂಡ್ ಬರ್ತಾರೆ ಅಂದ.
ಅದಕ್ಕೆಲ್ಲ ಫುಲ್ ಪೂಜೆ ಮಾಡಿ ಹೂವು, ಹಣ್ಣು, ಉದ್ದಿನ ಕಡ್ಡಿ ಎಲ್ಲನೂ ಇಕ್ಕಬೇಕು. ಅಲ್ಲಿ ನಮ್ಮ ಆಯಿ ಅದು ಇದು ಇದು ತರ್ಲತ್ತಾರಲ್ಲ ಆರ್ತಿಗೆ ಬೆಳಗಿಸ್ಲಕ್ಕ, ಅದು ತಂದು ಇಡ್ಲತ್ತಾಳ.
ಯಾರು ಇಲ್ಲಲ್ಲ, ಅದಕ್ಕೆ ಇದಾಗಿಲ್ಲ.
ಎಣ್ಣೆ ಹಾಕ್ರದ.
ನೀನ್ ತಗೊಂಬ
ಇಲ್ಲ ಇದ್ರ ಹಾಕ್ರಿ ಒಲೆ ಅಲ್ಲಿ.
ಇಲ್ಲಿ ಇಬ್ಬರು ಮೂವರು ಕುಂತಾರಲ್ಲ ರೀ, ಅವ್ರು ಭೀ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂತ ಆಕಿಗೆ ಕರ್ಕೊಂಡು ಹೋಗ್ಲಕ್ಕೆ ಬಂದಾರ. ಇವತ್ತು ಆಕಿಗೆಲ್ಲ ಫುಲ್ ಊರೆಲ್ಲ ಓಡಾಡ್ಬೇಕು ಆಕಿ. ಹಾಗೆ ಪ್ರತಿಯೊಬ್ಬರ ಮನೆಗೂ ಹೀಗೆ ಇಟ್ಕೊಂಡು ಪೂಜೆ ಮಾಡಿಕೊಂಡು ಎಲ್ಲರ ಮನೆಗೆ ನೆವ್ದಿ ತಗೊಂಡು ಅವ್ರು ಕೊಡೋವಂಥ ಜೋಳ ಆಗಿರ್ಬೋದು, ಕೆಲವೊಬ್ರು ಏನೇನೋ ಕೊಡ್ತಾರೆ, ದುಡ್ಡು ಎಷ್ಟು ಅವ್ರಿಗೆ ಇಷ್ಟ ಬಂದಂಗೆ ಎಷ್ಟು ದುಡ್ಡಾದರೂ ಕೊಡ್ತಾರೆ. ಆಮೇಲೆ ಜೋಳ, ಅಕ್ಕಿ ಏನಾದರೂ ರಾಶಿ ಏನಿರ್ತದಲ್ಲ ರೀ ಹೊಲ್ದಾಗ ಮಾಡಿಂದು ಅದಿಷ್ಟು ಕೊಟ್ಟು ತಗೊಂಡು ಹೋಗ್ತಾರೆ. ಇವತ್ತು ಪೂಜೆ ಎಲ್ಲ ಮಾಡ್ಲತ್ತಿನ.
ಕೊಡು, ಕೊಡು. ಕಿರಿಕಿರಿ ಮಾಡ್ಕೋಬೇಕು.
ನಾನು ಉದ್ದಿನ ಕಡ್ಡಿ ಆಮೇಲೆ ಅದು ಆರತಿಗೆ ಬೆಳಗ್ಕೊಲತ್ತಿದ. ಆಮೇಲೆ ನಮ್ಮ ಅಜ್ಜಿ ಬಂದು ಆರತಿಗೆ ಎಲ್ಲ ಬೆಳ್ಕೊಲತ್ತಳು. ಫುಲ್ಲು ಬೇವಿನ ಕಡ್ಡಿದಿಂದ ಫುಲ್ ಐದು ಸುತ್ತು ಮೈಯೆಲ್ಲ ಇದು ಮಾಡ್ತಾರೆ ರೀ. ಉದೋ ಉದೋ ಎಲ್ಲಮ್ಮ ಉದೋ ಉದೋ ಅನ್ಕೊತ. ಈ ಕಡಿನ ಸಂಪ್ರದಾಯ ಮೊದಲಿಂದಲೂ ಈ ಕಡಿಂದ ಇದೇ ಒಂದು ಪದ್ಧತಿ. ಒಂದು ಹುಣ್ಣಿಮೆ ಹೀಗೆ ಮಾಡ್ತಾರೆ, ನೀವು ನೋಡ್ತಿರ್ಬೋದು. ಬೇವಿನ ಕಡ್ಡಿಲಿಂದ ನನ್ನ ಮಗ ಮತ್ತು ನಮ್ಮ ಅಜ್ಜಿಯಲ್ಲಿ ಆರತಿಗೆ ಮಾಡ್ಲತ್ತಾರ.
ಅದಕ್ಕೆ ಹಿಂಗಿರ್ಬೇಕು ಅವು ಪಂಚಾಯತ್ಗೆ ಅತ್ಲೆ ಜರಗಲು.
ಇಲ್ಲ,
ಚಂಬ ಮಾಡು.
ದುಮ್ಮೆ ತೋರ್ಸ ಇದಾವ.
ಫುಲ್ ಎಲ್ಲ ಪೂಜೆ ಮಾಡ್ಲತ್ತಿರು. ಮತ್ತು ಒಂದೆರಡು ಹಾಡು ಕೂಡ ಹಾಡಿದ್ರು ಅವ್ರು. ನಾನು ಇದು ಮಾಡಲಿಲ್ಲ, ಜಸ್ಟ್ ಅಲ್ಲೇ ಇಟ್ಟಿದ್ದೆ. ಅದಾದ್ಮೇಲೆ ನಮ್ಮ ಅಜ್ಜಿ ಏನು ಮಾಡ್ಲತ್ತಾಳ ಅಂತಂದ್ರೆ, ನಮ್ಮ ರಿಷುಗ ಇಲ್ಲಿ ಅಲ್ಲಿ ಅಡ್ಗೆ ಒಳಗೆ ರೊಕ್ಕ ಹಾಕು,
ಅವನಿಗೆ ಕೊಡು, ಹಾಕೋ.
ಅಡ್ಗೆ ಹಾಕ್.
ಒಂದು ಎಷ್ಟಾಯಿತು ಅಷ್ಟು ಅಂಥೇಳಿ ಆಕಿಗೆ ನನ್ನ ಮಗನಿಗೆ ಕೊಡ್ಲತ್ತಾಳ.
ಅಡ್ಗೆ ಹಾಕ್. ಅಡ್ಗೆ ಹಾಕ್. ಇಲ್ಲ ನಾನು ಮಾಡು.
ಅವ ಹಾಕ್ಲತ್ತಾನ.
ಶಂಬ.
ನಮಸ್ಕಾರ ಮಾಡಂತಂದ್ರೆ ಅವ ಮಾಡಲೇ ಇಲ್ಲ. ಹಿಂಗೆ ನಮ್ಮ ಆಯಿ ಏನು ಕುಂಕುಮ ಹಚ್ಕೊಂಡು ಎಲ್ಲ ನಮಸ್ಕಾರ ಮಾಡ್ಲತ್ತರು.
ನಡಿ, ನಿನ್ ಮನಿ ಬ್ಯಾಗಿ ಮತ್ತೆ ಹೋಯ್ತಾ ನಡಿ.
ಮತ್ತು ಅವರು ಬಂದಿದ್ದವರೆಲ್ಲ ನಡಿ ನಡಿ ಜಲ್ದಿ ಟೈಮ್ ಆಗ್ಲತ್ತದ ಅಂಥೇಳಿ ಕರ್ಕೊಂಡು
ಇನ್ನ ತೋರ್ಸಿಲ್ಲಿ.
ಹೋಗ್ ಸೋರ್ಸ ಹೋಗ್, ನಿಮ್ಮ ಮನೆ ತುಂಬ್ಕೊಂಡೆ ಬರ್ತೇವೆ ಹೋಗ್.
ಹೋಗ್ಲತ್ತಾರ. ಅವ್ರಿಗೆ ಎಲ್ಲಿ ತಾಳ್ಮೆನೇ ಇಲ್ಲ.
ಅದೇ ಕಡೆಗೆ ಅದ.
ಜಲ್ದಿ ಬರ್ರಿ ಜಲ್ದಿ ಬರ್ರಿ, ನಮ್ಮ ಮನ್ಯಾಗ ಬೈಲತ್ತಾರ ಅಂಥೇಳಿ ಕರ್ಕೊಂಡು ಹೋಗ್ಲತ್ತಿರ್ರಿ.
ಹೋಗ್ತಿ ನಡಿ, ಹೋಗ್ ಸೋರ್ಸು. ಹೋಗ್ನಿ.
ಅದಾದ್ಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಕುಂತು ಎಲ್ಲ ಸಾಮಾನೆಲ್ಲ ಒಳಗೆ ಒಯ್ದಿಟ್ಟು ಈಗ ಊಟಕ್ಕೆ ರೆಡಿ ಮಾಡ್ಲತ್ತೀನಿ ರೀ. ಬಕ್ಕುಳ್ ಟೈಮ್ ಆಗೈತೆ, 11:30 12 ಗಂಟೆ ಹಂಗೆ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಚಾಯಿ ಅಷ್ಟೇ ತೊಗೊಂಡಿದ್ವಿ. ಅದ್ರ ಕಡೆಯಿಂದ ಹಸುವಾಗಿತ್ತು. ಅದ್ರ ಕಡೆಯಿಂದ ನಮ್ಮ ಆಯಿ ಊಟ ಮಾಡೋರು ತೊಗೊಂಡು ಬಾ ಅಂಥೇಳಿ ಎಲ್ಲ ಒಳಗಿಂದ ಹೊರಗೆಲ್ಲ ತಂದಿಕ್ಲತ್ತಿದ. ನಮ್ಮ ಅಜ್ಜಿ ಎಲ್ಲ ಎಲ್ಲ ಕೈ ತೊಳ್ಕೊಂಡು, ಹಾಗೆ ನನ್ನ ಮಗನೂ ಎಲ್ಲ ಕೈ ತೊಳ್ಕೊಂಡು ಕುಂತಿದ್ದ. ಅದಾದಮೇಲೆ ಇಲ್ಲಿ ನೋಡಿರಿ, ನಾವು ಏನು ಮಾಡಿದ್ದೇವೆ ದೇವ್ರಿಗೆ ಅದನ್ನೇ ಊಟ ಮಾಡ್ತಿದ್ವಿ, ಅದನ್ನೇ ಊಟ ಮಾಡಿದ್ವಿ.